ನೀನು ಮಾಡಿದ ಪ್ರೀತಿ ಊರಿಗೆಲ್ಲ ಗೊತ್ತೈತಿ. ಪ್ರೀತಿಯ ದೋಣಿ ತೇಲುವ ತನಕ, ಪ್ರೀತಿಯ ಪತನ ಏರುವ ತನಕ. ಹೋ ಹೋ ಏ ಹೇ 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 ಹೇ. ಹೋ ಗೆಳತಿ, ಓ ಗೆಳತಿ ದೂರಾದೆಯ, ಹೋ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ. ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ. ನಿನ್ನ ಮ್ಯಾಲ ಪ್ರೀತಿ ಬಾಳೈತಿ ಗೆಳತಿ, ಪ್ರೀತಿಲಿಂದ ಸಾಕತೇನ ಬಾರ ನನ್ನ ಸಂಗಾತಿ. ಓ ಗೆಳತಿ, ಓ ಗೆಳತಿ ದೂರಾದೆಯ, ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ. ನಿನ್ನ ಮ್ಯಾಲ ಪ್ರೀತಿ ಬಾಳೈತಿ ಗೆಳತಿ, ಪ್ರೀತಿಲಿಂದ ಸಾಕತೇನ ಬಾರ ನನ್ನ ಸಂಗಾತಿ. ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋ.
ಬೆಳ್ಳಿಯ ಚುಕ್ಕಿ ಹಂಗ ನೀನು ಮಿಂಚಾಕಿ, ಹೂವಿನ ವನದ ಒಳಗ ನೀನು ಆಡಾಕಿ, ಚಂದ್ರನ ಬೆಳಕನು ಅಂಗಳದೊಳಗೆ ಚೆಲ್ಲಾಕಿ, ಆಡಿದ ಮಾತು ಹೇಳಿದ ನೆಂಪ ತರುವಾಕಿ, ನನ್ನ ಕನಸಿನ ಒಳಗೆ ಬಂದು ಕಾಡಾಕಿ.
ರಂಗವ ಚೆಲ್ಲಿದ ಬಣ್ಣದ ಮಾತು ಹೇಳಾವ, ಚಿನ್ನದ ಗೊಂಬೆ ನನ್ನ ರಂಬೆ ಎನ್ನಾವ. ಸಮುದ್ರದ ಅಲೆಯಲ್ಲಿ ತಂದು ನಿನ್ನ ಈಡಾವ, ಹಾರುವ ಹಕ್ಕಿಗೆ ಬಿಲ್ಲನ್ನು ಹೊಡೆದು ನೋಡಾವ. ಮಾಡಬೇಡ ಮೋಸ, ಆತು ನಂಗ ತ್ರಾಸ, ಪ್ರೀತಿಲಿಂದ ಮಾಡತೇನಿ ನಿನ್ನ ನಾನು ಸಹವಾಸ. ಓ ಗೆಳತಿ, ಓ ಗೆಳತಿ, ದೂರಾದೆಯ ದೂರಾದೆಯ, ನನ್ನ ಮರೆತು ಹೋದೆಯ.
ಪ್ರೀತಿಯ ಮಾತು ಹೇಳಿ ನೀನು ನಗಸಾಕಿ, ಮುದ್ದು ಮಾಡಿ ಮುತ್ತು ಕೊಟ್ಟು ಉಣಸಾಕಿ, ಕಣ್ಣಲ್ಲಿ ಕಣ್ಣಿಟ್ಟು ನೀನು ನನ್ನ ನೋಡಾಕಿ, ನನ್ನ ನೋಡಿದ ಕ್ಷಣವೇ ಗರಿಯ ಬಿಚ್ಚಾಕಿ, ಬಣ್ಣದ ಚಿಟ್ಟೆ ಹಾರುವ ದುಂಬಿಗೆ ಹೋಗಾಕಿ, ಅಂಬರದೊಳಗಿನ ಹಕ್ಕಿ ಹಂಗ ಹಾರಾಕಿ, ಪ್ರೀತಿಗೆ ಕುತ್ತ ತಂದಿ ತಲ್ಲು ಹೊತ್ತ, ನಿನ್ನ ಮರೆತು ಬಾಳಲೆಂಗ ಕಡಿಯಲೆಂಗ ನಾ ಹೊತ್ತ. ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ, ದೂರಾದೆಯ ನನ್ನ ಮರೆತು ಹೋದೆಯ. ದೂರಾದೆಯ, ದೂರಾದೆಯ, ದೂರಾದೆಯ. ಓ ರಾಜ ಹುಲಿಯಂಗ ನಾನು ಊರಾಗ ಮೆರಿಯಾವ, ರಾಜನ ಹೆಂಡತಿ ರಾಣಿ ಹಂಗ ಸಾಕಾವ, ಪ್ರೀತಿಯ ಬಂಧನದೊಳಗೆ ನಿನ್ನ ತರಾವ, ಮಹಡಿಯ ಮನಿಯ ಒಳಗ ಇಟ್ಟು ತೂಗಾವ, ಸುವರ್ಣಾಕ್ಷರದಲ್ಲಿ ಹೆಸರ ಬರಿಯಾವ, ಇತಿಹಾಸ ಪುಟದಲ್ಲಿ ನಿನ್ನ ಸ್ಟೋರಿ ಹಾಕಾವ. ನನ್ನ ಪ್ರೀತಿ ಸಂತಿ ಮುರಿದ ಹೋತ ಗೆಳತಿ, ನಿನ್ನ ಚಿಂತಿ ಮಾಡಿ ಮಾಡಿ ಸತ್ತಂಗಾತ ಸಿರಿವಂತಿ. ಓ ಗೆಳತಿ, ಓ ಗೆಳತಿ ದೂರಾದೆಯ, ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ. ನಿನ್ನ ಮ್ಯಾಲ ಪ್ರೀತಿ ಬಾಳೈತಿ ಗೆಳತಿ, ಪ್ರೀತಿಲಿಂದ ಸಾಕತೇನ ಬಾರ ನನ್ನ ಸಂಗಾತಿ. ಓ ಗೆಳತಿ, ಓ ಗೆಳತಿ ದೂರಾದೆಯ, ದೂರಾದೆಯ ನನ್ನ ಮರೆತು ಹೋದೆಯ, ದೂರಾದೆಯ ಮತ್ತೆ ಮರಳಿ ಬಂದೆಯ, ದೂರಾದೆಯ ಮತ್ತೆ ಮರಳಿ ಬಂದೆಯ, ದೂರಾದೆಯ ಮತ್ತೆ ಮರಳಿ ಬಂದೆಯ.